Hello friends, welcome back to my channel. ತಮಗೆಲ್ಲರಿಗೂ ನನ್ನ ಚಾನಲ್ಗೆ ಸುಸ್ವಾಗತ. ಈ ದಿನ ನಾವು ಪಾಠ ಆಧಾರಿತ ಮೌಲ್ಯಾಂಕನ ಅಂತ ಅಂದರೆ ಎಲ್ ಬಿ ಎದಲ್ಲಿ ತರಗತಿ ಏಳರ ಗಣಿತ ವಿಷಯದ ಮೊದಲ ಭಾಗ ಎರಡರ ಮೊದಲ ಪಾಠ ಪರಿಮಾಣಗಳ ಹೋಲಿಕೆ, ಈ ಒಂದು ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಇಲ್ಲಿ ಎಲ್ ಬಿ ಎ ಹದಿನೈದು ಅಂಕಗಳನ್ನು ತಗೊಂಡಿದ್ದೀವಿ ಮತ್ತು ಮರುಸಿಂಚನದಿಂದ ಐದು ಅಂಕಗಳನ್ನು ತೆಗೆದುಕೊಂಡ ಈ ಪ್ರಶ್ನೆ ಪತ್ರಿಕೆಯಾಗಿದೆ. ಇದರ ಜೊತೆಗೆ ನೀವು ಮಾದರಿ ಉತ್ತರ ಪತ್ರಿಕೆಯೂ ಸಹ ನೋಡಬಹುದು. ಮೊದಲನೇದಾಗಿ ಕೊಟ್ಟಿರುವ ನಾಲ್ಕು ಪ್ರಶ್ನೆ ಉತ್ತರಗಳಲ್ಲಿ ಸರಿಯಾದ ಉತ್ತರ ಆರಿಸಿ ಬರೆಯಿರಿ. ಇಲ್ಲಿ ಆರು ಪ್ರಶ್ನೆಗಳಿದೆ, ಒಂದು ಮಾರ್ಕ್ಸ್, ಸೊ ಟೋಟಲ್ ಆರು ಮಾರ್ಕ್ಸ್ ಆಗುತ್ತೆ. ಸೊ ಮೊದಲನೇ ಪ್ರಶ್ನೆ, ಶೇಕಡವನ್ನು ಸೂಚಿಸುವ ಸಂಕೇತ ಯಾವುದು? ಇಲ್ಲಿ ನಾಲ್ಕು ಆಪ್ಷನ್ಸ್ ಇದೆ. ಸೊ ಎರಡನೇದು ಇಪ್ಪತ್ತೈದು ಪರ್ಸೆಂಟ್ರ ದಶಮಾಂಶ ರೂಪ, ನಾಲ್ಕು ಆಪ್ಷನ್ಸ್ ಇದೆ, ಸುಲಭದ ಒಂದು ಕೆಟಗರಿಗೆ ಬರುತ್ತೆ. ಮೂರನೇದು ಶೇಕಡ ಅಂತ ಅಂದರೆ ಎಷ್ಟು ಅನ್ನೋದು, ಇದು ಸಹ ಸುಲಭ. ನೆಕ್ಸ್ಟ್ ಮೂರನೇ ಎರಡನ ಅನುಪಾತದಲ್ಲಿ ಬರೆದಾಗ ಯಾವ ರೀತಿಯಾಗಿ ಬರಿತೀವಿ ಅನ್ನೋದು ಸುಲಭ. ಹತ್ತನೇ ಐದರ ದಶಮಾಂಶ ರೂಪ, ಇದು ಮರುಸಿಂಚನದಿಂದ ತೆಗೆದುಕೊಳ್ಳಲಾಗಿದೆ. ಸೊ ಒಂದು ಅಂಕ ಬಂತು ಮರುಸಿಂಚನ. ನೆಕ್ಸ್ಟ್ ಸೊನ್ನೆ ಪಾಯಿಂಟ್ ಆರು ಮೂರರ ಭಿನ್ನರಾಶಿ ರೂಪ, ಇದು ಸಹ ಮರುಸಿಂಚನದಿಂದ ತೆಗೆದುಕೊಳ್ಳಲಾಗಿದೆ. ಓಕೆ, ಎರಡು ಅಂಕಗಳು ಮರುಸಿಂಚನದಿಂದ ಬಂದಿದೆ, ನೀವು ನೋಡ್ತಾ ಇದ್ದೀರಾ. ಎರಡನೇ ಮೇನು ಸೂಚನೆಯಂತೆ ಲೆಕ್ಕ ಮಾಡು, ಇಲ್ಲಿ ಕೊಟ್ಟಿದ್ದಾರೆ. ಐದು ಇಷ್ಟು ಹತ್ತು, ಇದನ್ನು ಭಿನ್ನರಾಶಿ ರೂಪದಲ್ಲಿ ಬರೀಬೇಕು. ಅದಾದಮೇಲೆ ಅದನ್ನು ಕನಿಷ್ಠ ರೂಪಕ್ಕೆ ತರಬೇಕು. ಇದು ಮರುಸಿಂಚನದಿಂದ ಬಂದಿದೆ. ಈ ಮೂರು ಪ್ರಶ್ನೆಗಳು ಮರುಸಿಂಚನ. ಟೋಟಲ್ ಇದೆರಡು, ಟೋಟಲ್ ಐದು ಅಂಕಗಳು ಮರುಸಿಂಚನದಿಂದ ಆಯಿತು. ಓಕೆ, ಎಂಟು ಇಷ್ಟು ಹನ್ನೆರಡು, ಹತ್ತು ಇಷ್ಟು ಆರು, ಸೊನ್ನೆ ಪಾಯಿಂಟ್ ಐದು ಸೊನ್ನೆ ಭಿನ್ನರಾಶಿಯ ರೂಪವನ್ನು ಬರೀಬೇಕು ಮತ್ತು ಅದನ್ನು ಕನಿಷ್ಠ ರೂಪಕ್ಕೆ ತರಬೇಕು. ಓಕೆ, ನೆಕ್ಸ್ಟ್ ಮೇನ್ ಬಂದ್ಬಿಟ್ಟು ಬೆಲೆ ತಿಳಿಸಿ. ಎರಡು ಪ್ರಶ್ನೆಗಳು, ಎರಡು ಮಾರ್ಕ್ಸ್, ನಾಲ್ಕು ಟೋಟಲ್ ಮಾರ್ಕ್ಸ್. ಇನ್ನೂರ ಐವತ್ತರ ಹದಿನೈದು ಪರ್ಸೆಂಟ್ ಸಾಧಾರಣಕ್ಕೆ ಸೇರಿದೆ. ಸಾವಿರರ ಇಪ್ಪತ್ತೈದು ಪರ್ಸೆಂಟ್ ಇದು ಸಹ ಸಾಧಾರಣಕ್ಕೆ ಸೇರಿದೆ. ನೆಕ್ಸ್ಟ್ ಕೆಳಗಿನ ಸಮಸ್ಯೆಗಳಿಗೆ ಉತ್ತರಿಸಿರಿ ಅಂತ ಇದೆ. ಇಲ್ಲಿ ಎರಡು ಪ್ರಶ್ನೆಗಳಿದೆ, ಮೂರು ಮಾರ್ಕ್ಸ್ ಪ್ರತಿಯೊಂದಕ್ಕೂ ಬರುತ್ತೆ, ಟೋಟಲ್ ಆರು ಮಾರ್ಕ್ಸ್ ಇರುತ್ತೆ. ಲಾಭ, ಶೇಕಡ ಲಾಭ, ನಷ್ಟ ಹಾಗೂ ಶೇಕಡ ನಷ್ಟ ಸೂತ್ರವನ್ನು ಬರೆಯಿರಿ. ಸೊ ಈ ನಾಲ್ಕುದ್ರೂ ಸಹ ಸೂತ್ರವನ್ನು ಬರೀಬೇಕು. ನೆಕ್ಸ್ಟ್ ಅನಿತಾಳ ಖಾತೆಯಲ್ಲಿ ರೂಪಾಯಿ ಮೂವತ್ತೈದು ಸಾವಿರ ರೂಪಾಯಿ ಇದೆ. ಈ ಹಣಕ್ಕೆ ಐದು ಪರ್ಸೆಂಟ್ ದರದಂತೆ ಐದು ವರ್ಷಗಳಿಗೆ ಸಿಗುವ ಬಡ್ಡಿ ಹಾಗೂ ಮೊತ್ತ ಕಂಡುಹಿಡಿಯಿರಿ, ಕಠಿಣಕ್ಕೆ ಬರುತ್ತೆ. ಓಕೆ, ನೆಕ್ಸ್ಟ್ ಇದರ ಒಂದು ಉತ್ತರಗಳು ಇದೆ ಇಲ್ಲಿ ನೋಡಿ. ಮೊದಲನೇ ಪ್ರಶ್ನೆ ಎರಡು, ಮೂರು, ನಾಲ್ಕು, ಐದು, ಆರು ಇದೆ. ಇಲ್ಲೇ ಕಂಟಿನ್ಯೂ ಮಾಡಿದ್ದೀನಿ, ಏಳು, ಎಂಟು, ಒಂಬತ್ತು, ಹತ್ತು. ಓಕೆ, ನೆಕ್ಸ್ಟ್ ಹನ್ನೊಂದನೇದು ಇಲ್ಲಿ ನೋಡಬಹುದು ನೀವು. ಓಕೆ, ನೆಕ್ಸ್ಟ್ ಹನ್ನೆರಡನೇದಿದೆ. ನೆಕ್ಸ್ಟು ಹದಿಮೂರನೇದು ಇಲ್ಲಿ ಸೂತ್ರಗಳಿದೆ. ಲಾಭ ಮಾರಿದ ಬೆಲೆ ಮೈನಸ್ ಕೊಂಡ ಬೆಲೆ. ನೆಕ್ಸ್ಟು ನಷ್ಟ ಕೊಂಡ ಬೆಲೆ ಮೈನಸ್ ಮಾರಿದ ಬೆಲೆ. ಶೇಕಡ ಲಾಭ ಲಾಭ ಡಿವೈಡೆಡ್ ಬೈ ಕೊಂಡ ಬೆಲೆ ಇಂಟು ಹಂಡ್ರೆಡ್. ಶೇಕಡ ನಷ್ಟ ನಷ್ಟ ಡಿವೈಡೆಡ್ ಬೈ ಕೊಂಡ ಬೆಲೆ ಇಂಟು ಹಂಡ್ರೆಡ್. ಹದಿನಾಲ್ಕನೇದು I is equal to P T R by ಹಂಡ್ರೆಡನ್ನು ಹಾಕ್ಕೊಂಡು ಇಲ್ಲಿ ಪಿ ಅಂತ ಅಂದರೆ ಎಷ್ಟು, ಟಿ ಆರ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ಬರ್ಕೊಂಡು ಐಯನ್ನು ಫಸ್ಟ್ ಕಂಡು ಹಿಡ್ಕೊಳ್ಬೇಕು. ಅದಾದಮೇಲೆ ಮೊತ್ತವನ್ನು ಕಂಡು ಹಿಡ್ಕೋಸ್ಕರ ಅಸಲು ಪ್ಲಸ್ ಬಡ್ಡಿ ಎರಡು ಸೇರಿಸಿದ್ರೆ ನಮಗೆ ಮೊತ್ತ ಸಿಗತ್ತೆ. ಇದಿಷ್ಟು ಈ ಒಂದು ಪಾಠದ ಪ್ರಶ್ನೋ ಪ್ರಶ್ನೆ ಪತ್ರಿಕೆ ವಿತ್ ಮಾದರಿ ಉತ್ತರ. Thank you friends.